ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಚಿತ್ರದುರ್ಗದ ಕಲ್ಲಿನ ಕೋಟೆಯ ಮೇಲೆ ಒಂದು ಬೃಹತ್ ಆಕಾರದ ಕೆರೆಯನ್ನು ಅಂದಿನ ಕಾಲದಲ್ಲಿ ನಿರ್ಮಿಸಿದ್ದರು. ಅದರ ಜೊತೆಗೆ ಈ ಕೆರೆಯ ಕೆಳಭಾಗದಲ್ಲಿ ಒಂದು ಅಕ್ಕ ತಂಗಿ ಹೊಂಡವನ್ನು ಸಹ ನಿರ್ಮಿಸಿದ್ದಾರೆ. ಅಕ್ಕ ತಂಗಿಯ ಹೊಂಡದ ವಿಶೇಷತೆ ಏನೆಂದರೆ, ಅಕ್ಕನ ಹೊಂಡದಿಂದ ತಂಗಿಯ ಹೊಂಡಕ್ಕೆ ನೀರು ಹೋಗಬೇಕಾದರೆ ಫಿಲ್ಟ್ರಾಗಿ ಹೋಗೋ ರೀತಿಯಲ್ಲಿ ಕಟ್ಟಿದ್ದಾರೆ ಸ್ನೇಹಿತರೆ. ಜೊತೆಗೆ ಈ ಕೆರೆಯ ನೀರನ್ನು ಅಂದಿನ ಕಾಲದಲ್ಲಿ ರಾಜಮನೆತನದವರು ಉಪಯೋಗಿಸುತ್ತಿದ್ದರು. ಮತ್ತು ಈ ಕೆರೆಯನ್ನು ಭೂಮಿ ಮಟ್ಟಕ್ಕಿಂತ 100 ಅಡಿ ಎತ್ತರದಲ್ಲಿ ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಚಿತ್ರದುರ್ಗದ ಕಲ್ಲಿನ ಕೋಟೆಯ ತುದಿ ಭಾಗದಲ್ಲಿ ಬೆಟ್ಟ ಗುಡ್ಡಗಳ ಮಧ್ಯೆ ಏನು ಮಳೆಗಾಲದಾಗೆ ನೀರು ಬೀಳುತ್ತಾ ಇತ್ತೋ ಆ ನೀರನ್ನು ಶೇಖರಣೆ ಆಗೋ ರೀತಿಯಲ್ಲಿ ಈ ಕೆರೆಯನ್ನು ನಿರ್ಮಿಸಿದ್ದಾರೆ. ಜೊತೆಗೆ ಈ ಕೆರೆ ನೀರು ಅಂದಿನ ಕಾಲದಲ್ಲಿ ವರ್ಷ ಪೂರ್ತಿ ರಾಜಮನೆತನಕ್ಕೆ ಆಗುತ್ತಿತ್ತಂತೆ ಸ್ನೇಹಿತರೆ. ಈ ಕೆರೆಯ ಅಷ್ಟು ಅದ್ಭುತವಾಗಿ ಒಂದು ಸುಂದರವಾದ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ನೀವೇನಾದರೂ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಹೋದಾಗ ನೋಡಬೇಕಾದ ಒಂದು ಸ್ಥಳ ಸ್ನೇಹಿತರೆ. ಏಕೆಂದರೆ ಬೆಟ್ಟ ಗುಡ್ಡಗಳ ಮಧ್ಯೆ ಒಂದು ಸುಂದರವಾದ ಕೆರೆಯನ್ನೇ ಅಂದಿನ ಕಾಲದಲ್ಲಿ ನಿರ್ಮಿಸಿದ್ದರು. ಈ ಕೆರೆಯ ಕೆಳಭಾಗದಲ್ಲಿ ಇದೇ ಅಕ್ಕ ತಂಗಿ ಹೊಂಡ ಸ್ನೇಹಿತರೆ. ಇದು ಅಕ್ಕನ ಹೊಂಡ, ಇದರ ಪಕ್ಕದಲ್ಲಿ ತಂಗಿಯ ಹೊಂಡ ಇದೆ. ಈ ಅಕ್ಕನ ಹೊಂಡದಲ್ಲಿ ಏನು ನೀರು ಶೇಖರಣೆ ಆಗುತ್ತದೆ, ಆ ನೀರು ತಂಗಿಯ ಹೊಂಡಕ್ಕೆ ಹೋಗಬೇಕಾದರೆ ಫಿಲ್ಟ್ರು ಆಗೋ ರೀತಿಯಲ್ಲಿ ಅಂದಿನ ಕಾಲದಲ್ಲೇ ನಿರ್ಮಿಸಿದ್ದಾರೆ ನೋಡ್ರಿ. ತೋರಿಸ್ತೀನಿ ಇವಾಗ. ಇವಾಗ ಇದು ಪಕ್ಕದಾಗಿರೋದು ಇನ್ನೊಂದು ಹೊಂಡ ಐತೆ. ಯಾಕೆಂದರೆ ಇವಾಗಿಂದ ಲೆಕ್ಕ ಬರಲ್ಲ ಸ್ನೇಹಿತರೆ, ಈಗೆಲ್ಲ ಪಾಚಿ ಕಟ್ಟಿತೆ. ಅಂದಿನ ಕಾಲದಲ್ಲಿ ರಾಜ ಮನೆತನದವರು ಫಿಲ್ಟ್ರ್ ಮಾಡೋಕ್ಕೆ, ನೀರನ್ನು ಫಿಲ್ಟ್ರ್ ಮಾಡೋಕ್ಕೋಸ್ಕರನೇ ನೋಡ್ರಿ, ಅಕ್ಕನ ಹೊಂಡದಿಂದ ಈ ತಂಗಿಯ ಹೊಂಡಕ್ಕೆ ಈಗ ನೀರು ಹರಿದು ಬರ್ತೈತೆ. ಇದು ಫಿಲ್ಟ್ರಾಗಿ ಬರೋ ರೀತಿಯಲ್ಲಿ ಅಂದಿನ ಕಾಲದಲ್ಲಿ ನಿರ್ಮಿಸಿದ್ದರು ಸ್ನೇಹಿತರೆ. ಇವಾಗೆಲ್ಲ ಪಾಚಿ ಕಟ್ಟೈತೆ. ಈಗ ಏಕೆಂದರೆ ಮೇಂಟೆನ್ಸ್ ಮಾಡೋರು ಕಡಿಮೆ ಆಗಿತ್ತು, ಇದು ಒಂಚೂರು ಹೊಂಡ ಮೇಂಟೆನ್ಸ್ ಮಾಡೋದು ಕಡಿಮೆ ಆಗಿತ್ತು. ಹಂಗಾಗಿ ಒಂದು ಸ್ವಲ್ಪ ಪಾಚಿ ಎಲ್ಲ ಬೆಳೆದಿತ್ತು ಸ್ನೇಹಿತರೆ.